ವೀಕ್ಷಕರೇ, ಕನ್ಯಾ ರಾಶಿಯವರ ನವೆಂಬರ್ ತಿಂಗಳ ಮಾಸ ಭವಿಷ್ಯ. ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಏನೆಲ್ಲ ಫಲ ಸಿಗ್ತಾ ಇದೆ, ಯಾವ ಲಾಭಗಳಿದೆ, ಏನು ಪ್ರಯೋಜನಗಳಿದೆ, ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ತಾವು ಪಾಲಿಸಬೇಕಾಗತ್ತೆ ಅನ್ನುವಂತಹ ವಿಚಾರ ಜೊತೆಗೆ ನಿಮಗೆ ಸರಳವಾದ ಸುಲಭವಾದ ಪರಿಹಾರವನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ಸಿಗುವಂಥದ್ದು. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದು 10-12 ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡೋದ ಮೇಲೆ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಡೋಣ. ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದು ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕನ್ಯಾ ರಾಶಿಯವರ ಜನ್ಮ ನಕ್ಷತ್ರಗಳು ಉತ್ತರ ನಕ್ಷತ್ರದ 2, 3 ಮತ್ತು 4ನೇ ಚರಣ, ಹಸ್ತ ನಕ್ಷತ್ರದ 4 ಚರಣಗಳು, ಚಿತ್ತ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರತಕ್ಕಂತಹ ಕನ್ಯಾ ರಾಶಿ. ಇಂತಹ ಕನ್ಯಾ ರಾಶಿಯವರ ಅದೃಷ್ಟದ ಬಣ್ಣ ಹಸಿರು ಮತ್ತು ಹಳದಿ ಆಗಿರುತ್ತೆ. ಅದೃಷ್ಟದ ದೇವತೆ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆಗಿರುವಂಥದ್ದು. ಇನ್ನು ಮಿತ್ರ ರಾಶಿ ಮೇಷ, ಮಿಥುನ, ಸಿಂಹ ಆದ್ರೆ ಶತ್ರು ರಾಶಿ ಕಟಕ ರಾಶಿ ಆಗಿರುತ್ತೆ ಈ ಕನ್ಯಾ ರಾಶಿಗೆ. ಇನ್ನು ವಿಶೇಷವಾದ ಗುಣ ಅಂತಂದ್ರೆ ಯಾವತ್ತಿಗೂ ಈ ಗದ್ದಲ, ಜಂಜಾಟ, ಜಗಳ, ಕಿರಿಕಿರಿ, ರಿಸ್ಕ್ ಇಂಥದ್ರಿಂದ ನ್ಯೂಟ್ರಲ್ ಆಗಿರೋದಕ್ಕೆ ತುಂಬಾ ದೂರ ಈ ವ್ಯಕ್ತಿಗಳು. ಈ ಕನ್ಯಾ ರಾಶಿಯ ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಯಾವತ್ತಿಗೂ ಕೂಡ ಆರಾಮಾಗಿರ್ಬೇಕು, ಗೊಂದಲದ ಒತ್ತಡದ ಜೀವನ ಬೇಡ ಅಂತ ಅನ್ಸಿರುತ್ತೆ ಇವರಿಗೆ. ಕಿಕ್ಕಿರಿದಂತಹ ವಾತಾವರಣ, ಸಿಟಿಯ ಜೀವನ, ಒತ್ತಡದ ಜೀವನ ಇಂತಹದ್ದನ್ನ ಇವರು ಅವಾಯ್ಡ್ ಮಾಡ್ತಾರೆ. ಜೊತೆಗೆ ವಿಮರ್ಶೆ ಮಾಡುವಂಥದ್ದು, ಯಾವುದೇ ಒಂದು ಕಲೆಯಲ್ಲಿ ಏನಾದ್ರೂ ಒಂದು ಇವರಿಗೆ ಆಸಕ್ತಿ ಇರುತ್ತೆ, ಯಾವುದೋ ಒಂದು ಕಲೆಯನ್ನ ರೂಢಿಸ್ಕೊಳ್ತಕ್ಕಂಥದ್ದು, ಅದ್ರ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತಕ್ಕಂತಹ ಕಲೆಗಾರರು ಯಾರಾದ್ರೂ ಕಲೆಗಾರರೇ ಇವರು. ಕನ್ಯಾ ರಾಶಿಯವರು ಏನಾದ್ರೂ ಒಂದು ಸ್ಪೆಷಲ್ ಇದ್ದೇ ಇರುತ್ತೆ, ಅಂತಹ ಕಲೆಗಾರರು ಈ ಕನ್ಯಾ ರಾಶಿಯವರಾಗಿರ್ತಾರೆ. ಇಂಥ ಕನ್ಯಾ ರಾಶಿಯವರಿಗೆ ಈ ನವೆಂಬರ್ ತಿಂಗಳ ಯಾವ ದಿನಗಳು ಶುಭ ಫಲಗಳು ನೀಡ್ತಾ ಇದೆ ಅಂತಂದ್ರೆ 4, 5, 11, 15, 21, 23 ಹಾಗೂ 30ನೇ ತಾರೀಕು ತುಂಬಾ ಲಾಭದಾಯಕವಾದ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ನೋಡಿ, ಈ ಒಂದು ತಿಂಗಳಲ್ಲಿ ತೊಂದರೆಗಳು, ಗದ್ದಲಗಳು, ಗಲಾಟೆಗಳು, ಯಾವುದೋ ಒಂದು ಒತ್ತಡ, ಹಣಕಾಸಿನ ಒತ್ತಡ, ಮನೆಯಲ್ಲಿರುವಂತಹ ಒತ್ತಡ, ಕೆಲಸದ ಒತ್ತಡ, ಆರೋಗ್ಯದ ಒತ್ತಡ, ಈ ರೀತಿಯಾಗಿ ಬಹಳಷ್ಟು ಒತ್ತಡಗಳು ಕಂಡು ಬಂದ್ರೂ ಕೂಡ ಅದನ್ನ ಬಹಳ ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ಫಾಲೋಅಪ್ ಮಾಡ್ತಾ ಹೋಗ್ತಾ ಇದ್ದೀರಿ. ಅದನ್ನ ನಿಭಾಯಿಸ್ತಾ ಇದ್ದೀರಿ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಎಷ್ಟೇ ಒತ್ತಡಗಳಿದ್ರು ಕೂಡ, ಎಷ್ಟೇ ಬೇಸರಗಳಿದ್ರು ಕೂಡ, ಎಷ್ಟೇ ನೋವುಗಳಿದ್ರು ಕೂಡ, ಎಷ್ಟೇ ಗೊಂದಲಗಳಿದ್ರು ಕೂಡ ಬುದ್ಧಿವಂತಿಕೆಯಿಂದ ನಿಭಾಯಿಸ್ತಕ್ಕಂತಹ ರೀತಿ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಕಾಲ ಕಾಲಕ್ಕೆ ಸಮಯಕ್ಕೆ ತಕ್ಕ ಆದಂತಹ ಒಂದು ಪ್ರಯತ್ನಗಳು ನಿಮ್ಮಿಂದ ನಡೀತಾ ಇರುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಇನ್ನು ಈ ತಿಂಗಳಲ್ಲಿ ಅದೃಷ್ಟ ನಿಮ್ಮ ಜೊತೆಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಅದು ನಿಮಗೇನಾಗುತ್ತೆ, ನಿರೀಕ್ಷಿತವಾಗಿರತಕ್ಕಂತಹ ಅಥವಾ ಅನಿರೀಕ್ಷಿತವಾಗಿರತಕ್ಕಂತಹ ತಿರುವುಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಅದರಿಂದ ಮನಸ್ಸಿಗೆ ಸಂತೋಷಗಳು ಉಂಟಾಗುತ್ತೆ. ಕೆಲವೊಂದು ಒತ್ತಡಗಳಿದ್ರು ಕೂಡ, ಕೆಲವೊಂದು ಗೊಂದಲಗಳಿದ್ರು ಕೂಡ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳು ಅಥವಾ ಅನುಕೂಲತೆಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಆದ್ರೆ ಇನ್ನು ನೀವು ಆತುರವನ್ನ ಪಡಬಾರದು. ನೀವು ಯಾವುದೇ ನಿರ್ಧಾರ ತಗೊಳ್ಳಿ, ಯಾವುದೇ ಒಂದು ವಿಚಾರಗಳನ್ನ, ಸಂಕಲ್ಪಗಳನ್ನ, ಯೋಜನೆಗಳನ್ನ ನೀವು ರೂಪುಗೊಂಡ್ರು ಕೂಡ ನಿಮ್ಮ ಮನಸ್ಸಿನಲ್ಲಿ ಅದನ್ನ ಅಳೆದು ತೂಗಿ ಯೋಚನೆ ಮಾಡಿಕೊಂಡು ಮಾಡಬೇಕು. ನೋಡಿ, ಮಾತಿನ ಮೇಲೆ ಹಿಡಿತಾ ಇರಬೇಕು. ಸಾರ್ವಜನಿಕ ಕ್ಷೇತ್ರದಲ್ಲಿರ್ಬೋದು, ನೆರೆಹೊರೆಯಲ್ಲಿರ್ಬೋದು, ಬಂಧು ಬಾಂಧವರಲ್ಲಿರ್ಬೋದು, ನೀವು ತಾಳ್ಮೆ ಅನ್ನುವಂಥದ್ದು ರೂಢಿಸ್ಕೋಬೇಕು ಮತ್ತು ಮಾತಿನಲ್ಲಿ ಬುದ್ಧಿವಂತಿಕೆಯನ್ನ ತೆಗೆದುಕೊಂಡು ಬರಬೇಕು. ಅದು ನಿಮಗೆ ಬಹಳಷ್ಟು ಅವಕಾಶಗಳು, ಸಂತೋಷಗಳು, ಸಕ್ಸಸ್ಗಳನ್ನ ತಂದು ಕೊಡುತ್ತೆ. ಹಾಗಾಗಿ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಆತುರ ಪಡಬಾರದು. ಯಾವುದೇ ಒಂದು ಮಾತುಕತೆ ಮಾತಾಡಿದ್ರು ಕೂಡ ಎಚ್ಚರಿಕೆಯಿಂದ ಇರಬೇಕು. ಇನ್ನು ನಿಮಗೆ ಮೇಲ್ನೋಟಕ್ಕೆ ಎಲ್ಲವೂ ಗೊಂದಲಮಯವಾಗಿದ್ರು ಕೂಡ ಯೋಚನೆ ಮಾಡಿ ನೋಡಿದ್ರೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಜೀವನ ಸಾಗುತ್ತೆ. ನಿಮ್ಮನ್ನು ನೀವೇ ಯೋಚನೆ ಮಾಡಿಕೊಂಡು ಸಮಾಧಾನವನ್ನ, ನೆಮ್ಮದಿಯನ್ನ ಪಡುವಂತಹ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಶಾಂತಿಯ ಜೀವನ ನಿಮ್ಮದಾಗುವಂಥದ್ದು. ಇನ್ನು ನಿಮಗೆ ಆತ್ಮವಿಶ್ವಾಸ ಇಲ್ಲದವರಿಗೆ ಆ ಭಗವಂತನು ಸಾಥ್ ಕೊಡಲ್ಲ ಅಂತಾರೆ. ಹಾಗಾಗಿ ಆತ್ಮವಿಶ್ವಾಸ ಅನ್ನುವಂಥದ್ದು ಬೇಕು. ಆತ್ಮವಿಶ್ವಾಸ ಇಮ್ಮಡಿ ಆಗುತ್ತೆ. ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಏನು ಎಷ್ಟೇ ಸಮಸ್ಯೆ ಇದ್ರು, ಎಷ್ಟೇ ಗೊಂದಲಗಳಿದ್ರು ನಾನು ಅದನ್ನ ಗೆದ್ದೇ ಗೆಲ್ತೀನಿ, ಮಾಡೇ ಮಾಡ್ತೀನಿ ಅನ್ನುವಂಥದ್ದು ಒಂದು ಸ್ಪಿರಿಟ್ ಅನ್ನುವಂಥದ್ದು ಇರುತ್ತಲ್ಲ, ಆ ಸ್ಪಿರಿಟ್ ನಿಮ್ಮನ್ನ ಗೆಲ್ಸೋದಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಆದಾಯ ತುಂಬಾ ಚೆನ್ನಾಗಿದೆ. ನೀವೇನ್ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಿ ಅಂತಂದ್ರು ಆ ಒಂದು ಕೆಲಸದಲ್ಲಿ ಒಳ್ಳೆಯ ಆದಾಯ, ಒಳ್ಳೆಯ ಭರವಸೆ, ಒಳ್ಳೆಯ ನಂಬಿಕೆ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನೀವು ಎಕ್ಸ್ಟ್ರಾ ಟೈಮ್ ಅನ್ನ ಕೊಡಬೇಕು ನಿಮ್ಮ ದುಡಿಮೆಯ ಕಡೆ, ನಿಮ್ಮ ಕೆಲಸದ ಕಡೆ. ನೀವು ಏನೇ ಕೆಲಸ ಮಾಡಿ, ಬಟ್ ಅದಕ್ಕೆ ಇನ್ನೂ ಹೆಚ್ಚಿನ ಜಾಗ್ರತೆ, ಹೆಚ್ಚಿನ ಸಮಯ, ಹೆಚ್ಚಿನ ಬುದ್ಧಿವಂತಿಕೆಯನ್ನ ನೀವು ಅಲ್ಲಿ ಅಳವಡಿಸ್ಕೊಂಡ್ರೆ ಇನ್ನು ನೀವು ಹೆಚ್ಚಿನದನ್ನು ಏನನ್ನಾದ್ರೂ ಮಾಡ್ಬೋದು, ಹೆಚ್ಚಿನದನ್ನ ಏನಾದ್ರೂ ಸಾಧನೆಯನ್ನು ಮಾಡ್ಬೋದು ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಬೇಕು. ಇನ್ನು ಕೆಲವೊಂದು ಜನ ಏನ್ ಮಾಡ್ತಾರೆ, ಸ್ವಲ್ಪ ದುಡ್ಡು ಬಂದ ತಕ್ಷಣ ಏನೋ ಒಂದು ವೈಭವಯುತವಾಗಿರತಕ್ಕಂತಹ ವಸ್ತುವನ್ನ ಖರೀದಿ ಮಾಡಿ ದುಡ್ಡನ್ನ ಖರ್ಚು ಮಾಡ್ಕೊಂಡ್ಬಿಡೋದು. ವಾಹನ ಕೊಳ್ಳಬಹುದು, ಮನೆ ತಗೋಬಹುದು, ಏನೋ ಒಂದು ಮನೆಗೆ ಬೇಕಾಗಿರುವಂತಹ ವಸ್ತುವನ್ನ ತಗೋಬಹುದು, ಚಿನ್ನ ತಗೋಬಹುದು.
ಐಷಾರಾಮಿ ವಸ್ತುಗಳನ್ನ ತಗೋಬಹುದು. ತೆಗೆದುಕೊಳ್ಳೋದಕ್ಕೆ ಖಂಡಿತ ಅಡ್ಡಿ ಇಲ್ಲ. ಬಟ್ ಆದ್ರೆ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನ ನೀವಿರುವಂತ ಈಗಿನ ಕಂಡೀಷನ್ ಅನ್ನ ನೋಡ್ಕೋಬೇಕಾಗತ್ತೆ. ಮುಂದೆ ನಿಮಗೆ ಯಾವಾಗ ದುಡ್ಡು ಬರ್ಬೋದು, ಆ ದುಡ್ಡು ಬರುತ್ತೆ, ಇದರಿಂದ ಸರಿ ಆಗುತ್ತೆ, ಈ ರೀತಿ ಕ್ಯಾಲ್ಕುಲೇಷನ್ ನಿಮ್ಮ ಮೈಂಡಲ್ಲಿ ಇರ್ಬೋದು. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೀವು ಗಮನದಲ್ಲಿಟ್ಕೊಂಡು ಎಚ್ಚರಿಕೆಯ ನಡೆಯನ್ನ ನೀವು ನಡೆಯುವಂತ ಪ್ರಯತ್ನವನ್ನ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋದಿಂದ ಈ ಎಲ್ಲವೂ ಎಚ್ಚರಿಕೆಗಳನ್ನ ನೀವು ಅಲ್ಲಿ ನಿಮ್ಮ ಒಂದು ಇದರಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ಅವಾಗ ನಿಮಗೆ ಬಹಳ ಅನುಕೂಲತೆ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರತಕ್ಕಂಥ ವಿಚಾರ. ನೀವು ಯಾವುದೇ ಒಂದು ವ್ಯಾಪಾರ ಮಾಡಿ, ವಹಿವಾಟು ಮಾಡಿ, ನಿಮ್ಮ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಖಂಡಿತ ಲಾಭಾಂಶದ ಪ್ರಮಾಣ ಖಂಡಿತ ಇರುತ್ತೆ. ನೀವು ಸರ್ಕಾರಿ, ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡಿ, ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡಿರಿ, ಸ್ವಂತ ಬಿಸ್ನೆಸ್ ಮಾಡ್ತಾ ಇರಿ, ನೀವು ಕೃಷಿಕರೇ ಆಗಿರಿ, ಏನೇ ಒಂದು ಚಿಕ್ಕ ಪುಟ್ಟ ಗುಮಾಸ್ತನಿಂದ ಹಿಡಿದು ಹೈ ಲೆವೆಲ್ ವರೆಗೆ ನೀವು ಏನೇ ಒಂದು ಕೆಲಸ ಮಾಡಿ, ಖಂಡಿತವಾಗ್ಲೂ ನೀವು ಕೆಲಸದಲ್ಲಿ ಬಹಳಷ್ಟು ಲಾಭಗಳನ್ನ ಗಳಿಸುವಂತದ್ದಕ್ಕೆ ಎಲ್ಲ ಅವಕಾಶಗಳು ನಿಮಗೆ ಖಂಡಿತವಾಗ್ಲೂ ಇದೆ. ಇರುವಂತ ಅವಕಾಶಗಳನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡ್ಬೇಕನ್ನುವಂಥದ್ದು ಇಲ್ಲಿ ನೀವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ನೀವು ರಾಜಕಾರಣಿಗಳಾಗಿದ್ರೆ, ವಿಶೇಷವಾಗಿ ರಾಜಕಾರಣಿಗಳಿಗೆ ಒಳ್ಳೆ ಸ್ಥಾನಮಾನಗಳು ಸಿಗುತ್ತೆ. ಆದ್ರೆ ಸಿಗದಕ್ಕೆ ಬಹಳ ಪಶ್ಚಾತ್ತಾಪಗಳು ಅಥವಾ ಪರಿಣಾಮಗಳು ಅಥವಾ ಕಷ್ಟಪಡಬೇಕು, ಏನೋ ಒಂಥರ ಪ್ರಯತ್ನಗಳನ್ನು ಡಿಫ್ರೆಂಟ್ ಆಗಿ ಮಾಡ್ಬೇಕಾಗತ್ತೆ. ಆ ತರ ಮಾಡಿದ್ರೆ ಖಂಡಿತ ನಿಮಗೆ ರಾಜಕಾರಣದಲ್ಲಿಯೂ ಕೂಡ ಒಳ್ಳೆಯ ಲಾಭಗಳು, ಅವಕಾಶಗಳು ನಿಮಗೆ ಒದಗಿ ಬರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತ ವಿಚಾರ. ಇನ್ನು ಕಲಾವಿದರಿಗಂತೂ ನೀವು ಚಿತ್ರೋದ್ಯಮದಲ್ಲಿರಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಇರಿ, ನೀವು ಯಾವುದೇ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಗ್ರಾಮೀಣ ಮಟ್ಟದ ಕಲೆಗಾರರಾಗಿರಿ, ನಿಮ್ಮ ಕಲೆಗೆ ಅಂತೂ ಏನು ತೊಂದರೆ ಇಲ್ಲ. ನಿಮ್ಮಲ್ಲಿ ಡಿಫ್ರೆಂಟ್ ಆದಂಥ ಕಲೆ ಇರುತ್ತೆ, ಆ ಕಲೆಗೆ ಒಂದು ಒಳ್ಳೆ ಬೆಲೆ ಇರುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತ ವಿಚಾರ. ಇನ್ನು ಆರೋಗ್ಯ ದೃಷ್ಟಿಕೋನದಿಂದ ನಾವು ನೋಡೋದಾದ್ರೆ ಉಸಿರಾಟದ ತೊಂದರೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಈ ಹೃದ್ರೋಗಿಗಳು ಏನಾದ್ರೂ ಇದ್ರೆ ಸ್ವಲ್ಪ ವೈದ್ಯರ ಸಲಹೆಯನ್ನ ತೆಗೆದುಕೊಳ್ಳಬೇಕು. ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನಾದ್ರೂ ಸಮಸ್ಯೆಗಳಿದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೇದು. ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ಎಲ್ಲರಿಗೂ ಅಂತಲ್ಲ, ಕೆಲವೊಂದು ಜನರಿಗೆ ಇರುತ್ತೆ. ಆದ್ರೆ ಆರೋಗ್ಯ ಅಂತಂದಾಗ ಚಿಕ್ಕ ಸಮಸ್ಯೆ ಇದ್ರೂ ಕೂಡ ಅದನ್ನ ಜಾಗ್ರತೆ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ವಿಚಾರ. ಇನ್ನು ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೀಗಿದೆ ನೋಡಿ, ಏನ್ ಗೊತ್ತಾ? 1ನೇ ತಾರೀಕಿನಿಂದ 15, 15ರಿಂದ 30ರವರೆಗೆ ಏನೆಲ್ಲ ಫಲ ಸಿಗ್ತಾ ಇದೆ ಕನ್ಯಾ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಅನ್ನುವಂಥ ಮಾಹಿತಿ ತಿಳಿಸೋದ್ರ ಜೊತೆಗೆ ಒಂದು ಮುಖ್ಯವಾದ ವಿಡಿಯೋ ಇದೆ, ನೋಡ್ಕೊಂಬರೋಣ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ತುಂಬಾ ಅಂದ್ರೆ ತುಂಬಾ 80ರಿಂದ 90 ಪುಟದ ಜಾತಕ ಅಂತಂದ್ರೆ ಸುಮ್ನೆ ಮಾತ.
ಅದು ನಾವು ನಿಜವಾಗ್ಲೂ ಕೂಡ ಇದು ಸಂಪೂರ್ಣವಾದ ನಿಮ್ಮ ಜನ್ಮ ಜಾತಕ ಆಗಿರುತ್ತೆ. ಇದು ಒಂದು ದೊಡ್ಡ ಸುವರ್ಣ ಅವಕಾಶ. ಈಗಲೇ ಈ ಜಾತಕವನ್ನ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ನಿಮ್ಮ ಜಾತಕವನ್ನ ನೀವೇ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬಹುದು ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಬನ್ನಿ. ಆಗಿದ್ರೆ ಈ ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಒಂದು ಫಲ ಏನಿದೆ ಅಂತಂದ್ರೆ ನೋಡಿ, ಕುಟುಂಬದಲ್ಲಿ ಉತ್ಸಾಹ ಇರುತ್ತೆ. ಇದು ನಿಮಗೆ ಬಹಳ ಪ್ಲಸ್ ಪಾಯಿಂಟ್ ಆಗುತ್ತೆ. ಎಂತಹ ಹೊರಗಡೆ ಸಮಸ್ಯೆಗಳಿದ್ರು ತೊಂದರೆಗಳಿದ್ರು ಕೂಡ ಎದುರಿಸೋದಕ್ಕೆ ಮಾನಸಿಕವಾಗಿರ್ತಕ್ಕಂಥ ಸ್ಥೈರ್ಯ ಹೆಚ್ಚಾಗುತ್ತೆ ಅನ್ನೋದಕ್ಕೆ ಕುಟುಂಬದ ಒಂದು ಶಾಂತಿ ನೆಮ್ಮದಿ ಬಹಳ ಮುಖ್ಯ ಆಗುತ್ತೆ. ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಲಾಭಗಳಾಗತ್ತೆ. ಶುಭ ಸಮಾರಂಭಗಳಕ್ಕಾಗಿ ಪ್ರಯಾಣವನ್ನ ಮಾಡುವಂತ ಸಂದರ್ಭಗಳು ಬರುತ್ತೆ. ಪತಿಯು ಅಥವಾ ಪತ್ನಿಯ ಸಹಕಾರ ನಿಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಮಕ್ಕಳ ಕೆಲಸದಿಂದ ಮನಸ್ಸಿಗೆ ಬಹಳಷ್ಟು ಸಂತೋಷ ಸಿಗುತ್ತೆ. ನಿಮ್ಮ ಮಕ್ಕಳು ಮಾಡುವಂತ ಕೆಲಸ, ನಿಮ್ಮ ಮಕ್ಕಳು ಏನಾದ್ರೂ ದೊಡ್ಡವರಾಗಿ ಕೆಲಸ ಮಾಡ್ತಾ ಇದ್ರೆ ಅದರಿಂದ ಬಹಳ ಸಂತೋಷವನ್ನ ಪಡೆಯುವಂತ ಸಾಧ್ಯತೆಗಳಿದೆ. ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಹೆಸರನ್ನ ನೀವು ಗಳಿಸುವಂಥದ್ದು. ಬೇರೆಯವ್ರಿಗಾಗಿ ನೀವು ಮೊದಲಿಂದನೂ ಹಾಗೇನೆ, ಯಾಕಂತಂದ್ರೆ ಬೇರೆಯವರಿಗೆ ಸಹಾಯ ಮಾಡುವಂಥದ್ರಲ್ಲಿ, ಬೇರೆಯವರ ಕಷ್ಟಗಳಿಗೆ ಮರಕ ಪಡುವಂಥದ್ರಲ್ಲಿ ನೀವು ಬಹಳ ಮುಂಚೂಣಿಯಲ್ಲಿರುತ್ತೀರಿ. ಹಾಗಾಗಿ ಬೇರೆಯವರಿಗೆ ಪರೋಪಕಾರ ಪರ ಸಹಾಯ ಮಾಡತಕ್ಕಂಥದ್ರಲ್ಲಿ ನೀವು ತುಂಬಾ ಮುಂಚೂಣಿಯಲ್ಲಿರೋದ್ರಿಂದ ನಿಮಗೆ ಸಹಜವಾಗಿ ಕೆಲವೊಂದು ಜನರ ಪ್ರೀತಿ, ವಿಶ್ವಾಸ, ನಂಬಿಕೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಆಧ್ಯಾತ್ಮದಲ್ಲಿ ತುಂಬಾ ಒಲವಿರುತ್ತೆ, ಶಾಸ್ತ್ರ ವಿದ್ಯಾಭ್ಯಾಸಗಳಲ್ಲಿ ಕೂಡ ತುಂಬಾ ಒಲವು ಇರುತ್ತೆ. ಮತ್ತೆ ಈ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲತೆ ಇದ್ದಂತ ಫಲಗಳು ಸಿಗ್ತವೆ. ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಒಂದು ಒಳ್ಳೆ ಸಾಧನೆ ಮಾಡುವಂತ ಸಾಧ್ಯತೆಗಳಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಗೌರವ ಪ್ರತಿಷ್ಠೆಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ಬಹಳಷ್ಟು ಮನಸ್ಸಿಗೆ ಸಮಾಧಾನಗಳನ್ನು ತರುವಂಥದ್ದು. ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಬಹಳಷ್ಟು ಲಾಭಗಳು ಗಳಿಸುವಂತಹ ಸಾಧ್ಯತೆಗಳು ಈ ಮೊದಲಾರ್ಧದಲ್ಲಿ ಕಂಡು ಬರುತ್ತೆ. ಇನ್ನು ದ್ವಿತೀಯಾರ್ಧದಲ್ಲಿ ಮದುವೆ ಆಗ್ಲಿಲ್ಲ ಅಥವಾ ಮಕ್ಕಳಾಗ್ಲಿಲ್ಲ ಅನ್ನುವಂಥ ಚಿಂತೆ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ಮದುವೆಯಲ್ಲಿ ಏನೋ ಒಂದು ಪ್ರೊಸೆಸ್ ನಿಮಗೆ ವಯಸ್ಸಿಗೆ ಬಂದು ಅಥವಾ ಮದುವೆ ವಿಚಾರದಲ್ಲಿ ಏನಾದ್ರು ಪ್ರಯತ್ನ ಪಡ್ತಾ ಇದ್ರೆ ಅಂತಂದ್ರೆ ಏನೋ ಒಂದು ಪ್ರೊಸೆಸ್ ನಡೆಯುವಂತ ಸಾಧ್ಯತೆಗಳಿದೆ. ಸಂತಾನದ ಭಾಗ್ಯಗಳು ಕೂಡ ತುಂಬಾ ಚೆನ್ನಾಗಿ ಒಲಿಯುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಯಶಸ್ಸು ಕೂಡ ಕಂಡು ಬರುತ್ತೆ. ಯಾವುದೋ ಒಂದು ವಿಚಾರಕ್ಕೆ ಕಾಂಟ್ರವರ್ಸಿ ಆಗಿ ಕೋರ್ಟು ಕಚೇರಿ ಇತ್ಯಾದಿ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಯಶಸ್ಸನ್ನು ಸಿಗುವಂತ ಸಾಧ್ಯತೆಗಳಿದೆ. ದುಶ್ಚಟಗಳಿಂದ ದೂರ ಇರಬೇಕು. ನಿಮ್ಮಲ್ಲಿ ಏನಾದ್ರೂ ದುಷ್ಟ ಚಟಗಳಿದ್ರೆ ಖಂಡಿತವಾಗಿಯೂ ಅದರಿಂದ ಹೊರಗಡೆ ಬರುವಂತಹ ಪ್ರಯತ್ನವನ್ನ ನೀವು ಮಾಡಬೇಕಾಗುತ್ತೆ. ಒಂದು ವಿಶೇಷವಾದಂತ ದಿನ ಈ ಒಂದು ತಿಂಗಳಲ್ಲಿ ಒಂದು ವಿಶೇಷವಾದಂತ ದಿನವನ್ನ ನೋಡಿ ನಿಮ್ಮಲ್ಲಿರುವಂತಹ ಕೆಟ್ಟ ಚಟಗಳಿಗೆ ತಿಲಾಂಜಲಿಯನ್ನ ಇಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ನಿಮ್ಮ ಖಂಡಿತವಾಗಿಯೂ ಆರೋಗ್ಯ ದೃಷ್ಟಿಕೋನದಿಂದ, ಆರ್ಥಿಕ ದೃಷ್ಟಿಕೋನದಿಂದ ಬಹಳಷ್ಟು ನಿಮಗೆ ಅವಕಾಶಗಳು ಅಥವಾ ಅನುಕೂಲತೆಗಳು ಸೃಷ್ಟಿ ಆಗುತ್ತೆ ಈ ಚಟಗಳು ಬಿಡ್ತಕ್ಕಂಥದ್ರಿಂದ. ಇನ್ನು ಯೋಜನೆಗಳು ಪೂರ್ಣಗೊಳಿಸುವಂತಹ ಸಾಧ್ಯತೆಗಳು, ಯಾವುದೋ ಒಂದು ಅರ್ಧಕ್ಕೆ ನಿಂತಿರುವಂತಹ ಯೋಜನೆ ಇದ್ರೆ ಅದನ್ನು ಪೂರ್ಣಗೊಳಿಸುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಸಹ ಉದ್ಯೋಗಗಳಿಂದ ನಿಮಗೆ ಸಹಕಾರಗಳು ಸಿಗುವಂತಹ ಸಾಧ್ಯತೆಗಳಿದೆ. ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಸ್ಟೇಷನರಿ ಅಥವಾ ಪ್ರಿಂಟಿಂಗು ಈ ತರದ ಉದ್ಯೋಗಗಳಿಗೆ ಬಹಳಷ್ಟು ಲಾಭಗಳಿದೆ. ವಿದ್ಯಾರ್ಥಿಗಳಿಗೆ ಬಹಳಷ್ಟು ಪ್ರಶಂಸೆಗಳು ಅಥವಾ ಯಾವುದೋ ಒಂದು ಬಿರುದು, ಸನ್ಮಾನಗಳು ಅಥವಾ ಕೀರ್ತಿಗಳು, ಪ್ರತಿಷ್ಠೆಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ.
ಅರ್ಧಕ್ಕೆ ನಿಂತಂತ <clears throat> ಮನೆ ಕೆಲಸ ಏನಾದ್ರೂ ಇದ್ರೆ ಅರ್ಧಕ್ಕೆ ನಿಲ್ಸಿದ್ರಿ ಅಂತಂದ್ರೆ ಅದನ್ನು ಪೂರ್ಣಗೊಳಿಸುವಂತಹ ಸಾಧ್ಯತೆ ಅಥವಾ ಮರುಚಾಲನೆ ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಬಹಳ ಅಂದ್ರೆ ಬಹಳ ಅದ್ಭುತವಾದಂತ ಫಲ ಇದೆ. ನನಗೂ ಖುಷಿ ಆಗ್ತಾ ಇದೆ. ಅದ್ಭುತ ಅಂತಂದ್ರೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಅದ್ಭುತ ಅಂತಲ್ಲ, ನೀವಿರುವಂತಹ ಕಂಡೀಷನ್ಗೆ ಅನುಸಾರವಾಗಿ ಇದನ್ನು ಗಮನಿಸಬೇಕು. ನಿಮ್ಮ ಒಂದು ಬಡತನ ಇದೆ, ಬಡತನ ಪರಿಸ್ಥಿತಿಯಲ್ಲೇ ತುಂಬಾ ಚೆನ್ನಾಗಿದೆ. ಶ್ರೀಮಂತರಿದ್ರೆ ಶ್ರೀಮಂತರ ಪರಿಸ್ಥಿತಿಯಲ್ಲೇ ತುಂಬಾ ಚೆನ್ನಾಗಿದೆ. ನಿಮ್ಮ ನಿಮ್ಮ ಫೈನಾನ್ಸಿಯಲ್ ಅಥವಾ ನೀವಿರ್ತಕ್ಕಂತಹ ಸನ್ನಿವೇಶಗಳಿಗೆ ಅನುಸಾರವಾಗಿ ನಿಮಗೆ ಅದ್ಭುತ ಅನ್ನುವಂಥ ರೀತಿಯಲ್ಲಿ ಈ ಒಂದು ತಿಂಗಳಲ್ಲಿ ಫಲಗಳು ಸಿಗುತ್ತೆ. ನೋಡಿ, ಎಷ್ಟೇ ಒತ್ತಡಗಳು, ಜಂಜಾಟಗಳು, ತೊಂದರೆಗಳ ಮಧ್ಯದಲ್ಲಿಯೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗ್ತಾ ಇದೆಯಲ್ಲ, ಅದು ಬಹಳ ಸಂತೋಷ ಪಡುವಂತ ವಿಚಾರ. ಜೊತೆಗೆ ನಾನು ಅದ್ಭುತವಾದ ಪರಿಹಾರಗಳು ತಿಳಿಸ್ಬೇಕಲ್ವಾ? ಆ ಪರಿಹಾರಗಳನ್ನು ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ರಾಶಿಫಲದ ಲಿಂಕು ನವೆಂಬರ್ ತಿಂಗಳದ್ದು ಮಾಹಿತಿ ಸಿಗುತ್ತೆ, ಅಲ್ಲೂ ಕೂಡ ನೋಡ್ಕೊಳ್ಳಿ. 12 ರಾಶಿಯ ಸ್ತ್ರೀಯರ, 12 ರಾಶಿ ಪುರುಷರ ಗುಣ ಸ್ವಭಾವಗಳ ಬಗ್ಗೆ ಮಾಹಿತಿಗಳು ಸಿಗ್ತವೆ. 27 ನಕ್ಷತ್ರಗಳ ಬಗ್ಗೆ ಮಾಹಿತಿಗಳು ಸಿಗ್ತವೆ. ಕೆಳಗಡೆ ವಿಡಿಯೋದಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಹೋಗಿ ನಿಮಗೆ ಬೇಕಾಗಿರುವಂತಹ ಮಾಹಿತಿಯನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಈ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ಏನೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕಂತಂದ್ರೆ ನೋಡಿ, ಶ್ರೀ ಪಡಿಲಕ್ಷ್ಮಿ ಪೂಜೆಯನ್ನ ಮಾಡ್ತಕ್ಕಂತಹದ್ದನ್ನ ಮಾಡ್ಕೊಳ್ಳಿ. ಶ್ರೀ ಸೂಕ್ತವನ್ನ ಆಲಿಸುವಂತದ್ದಾಗಿರ್ಬೋದು, ಪಠಣ ಮಾಡುವಂತದ್ದಾಗಿರ್ಬೋದು, ಶ್ರೀ ಸೂಕ್ತ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಇನ್ನು ಮಕ್ಕಳಿಗೆ ಸ್ವಲ್ಪ ಇಷ್ಟವಾಗಿರತಕ್ಕಂತಹ ತಿನಿಸುಗಳನ್ನ, ಆಹಾರಗಳನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಫಲ ಸಿಗುತ್ತೆ. ಜೊತೆಗೆ ಈ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಪೀಠೋಪಕರಣಗಳ ಮೇಲೆ ಬಟ್ಟೆಗಳನ್ನ ಹಾಕಬಾರ್ದು, ಅದು ಒಳ್ಳೆ ಬೆಳವಣಿಗೆ ಅಲ್ಲ, ಅದು ವಾಸ್ತು ವಿಚಾರಕ್ಕೆ ಒಳ್ಳೆ ಫಲ ಕೊಡಲ್ಲ, ಆಯ್ತಾ? ಇನ್ನು ಜೊತೆಗೆ ನಿಮಗೆ ಸುಲಭವಾದ ಪರಿಹಾರಗಳು ತಿಳಿಸ್ಬೇಕು ಅಂತಂದ್ರೆ ನಾಗದೇವತೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಗಣಪತಿಯ ಆರಾಧನೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ದೈವ ಕೃಪೆಗೆ ಪಾತ್ರವಾಗಿ ಇದೆಲ್ಲವೂ ಮಾಡ್ಲಿಕ್ಕೆ ಆಗ್ಲಿಲ್ವಾ, ಒಂದೆರಡನ್ನಾದ್ರೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಕೊಳ್ಳಿ. ನಿಮಗೆ ಏನಾಗುತ್ತೆ, ದೈವ ಕೃಪೆಗೆ ಪಾತ್ರವಾಗ್ತೀರಿ. ನಿಮ್ಮ ಕಾಯಕ ಕೆಲಸವನ್ನು ಪ್ರೀತಿಸಿ ಅದರಿಂದ ಬಹಳಷ್ಟು ನಿಮಗೆ ಅನುಕೂಲತೆ ಇರುವಂತಹ ಫಲಗಳು ಸಿಗ್ತವೆ. ಅನುಕೂಲ ಇರುತ್ತೆ ಇರುವಂತಹ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.